ನಡು ರಸ್ತೆಯಲ್ಲೇ ಪುಂಡಾಟಿಕೆ ಮಾಡುವಂತಹವರು, ವೀಲಿಂಗ್ ಮಾಡ್ತಾ ಪುಂಡಾಟ ಮಾಡುವಂತಹವರು ಒಂದು ಸಾಮಾನ್ಯವಾಗಿ ಬಿಟ್ಟಿದೆ ಅಂತಾನೆ ಹೇಳ್ಬೋದು ನಡು ರಸ್ತೆಯಲ್ಲೇ. ಇದನ್ನ ತಡೆಯೋದಕ್ಕೆ ಸಂಚಾರಿ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಹಲವಾರು ಕಾನೂನು ಕ್ರಮಗಳನ್ನ ತೆಗೆದುಕೊಂಡು ಬರ್ತಾನೆ ಇದ್ದಾರೆ. ಆದ್ರೆ ಈ ವೀಲಿಂಗ್ ಸಮಸ್ಯೆಗಳು ಏನು ರೈಡರ್ಗಳ ಸಮಸ್ಯೆ ಮಾತ್ರ ನಿಲ್ತಾನೆ ಇಲ್ಲ. ಈ ಒಂದು ಪುಂಡಾಟಿಕೆಯಿಂದ ಸಾಮಾನ್ಯ ಜನರಿಗೂ ಕೂಡ ಸಖತ್ ಕಷ್ಟ ಆಗ್ತಾನೆ ಹೋಗ್ತಾ ಇದೆ. ಇದು ಪ್ರಾಣಕ್ಕೂ ಕೂಡ ಅಪಾಯ ಅಂತ ಗೊತ್ತಿದ್ರು ಈ ರೈಡರ್ಸ್ಗಳು ತಮ್ಮ ಪ್ರಾಣವನ್ನ ಪಣಕ್ಕಿಟ್ಟು, ಸಾಮಾನ್ಯ ಜನರ ಪ್ರಾಣವನ್ನು ಪಣಕ್ಕಿಟ್ಟು ಈ ವೀಲಿಂಗ್ ನ ಮಾಡ್ತಾನೆ ಹೋಗ್ತಿದ್ದಾರೆ. ಈಗ ಈ ವೀಲಿಂಗ್ ಸಮಸ್ಯೆ ನೈಸ್ ರೋಡ್ ನಲ್ಲಿಗೆ ಬಂದಿದೆ ಅಂತ ಹೇಳಿದ್ರೆ ಒಂದು ವಿಪರ್ಯಾಸದ ಸಂಗತಿಯಾಗಿದೆ. ಯಾಕಂತ ಹೇಳಿದ್ರೆ ನೈಸ್ ರಸ್ತೆಗೆ ಹೋಗೋದೇ ಇಂತಹ ಪುಂಡಾಟಿಕೆ ಇರಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಯಾವುದೇ ರೀತಿಯ ಒಂದು ತೊಂದರೆ ಇಲ್ಲದೆ ತಮ್ಮ ಜಾಗಕ್ಕೆ ತಾವು ಹೋಗಿ ತಲುಪಬಹುದು ಅಂತ ಹೇಳಿ. ಆದ್ರೆ ಈಗ ಈ ಒಂದು ವೀಲಿಂಗ್ ಸಮಸ್ಯೆ ನೈಸ್ ರೋಡ್ ನಲ್ಲೇ ಬಂದ್ಬಿಟ್ಟಿದೆ. ಈಗ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಈ ವೀಲಿಂಗ್ ಮಾಡುವಂತಹದ್ದು, ರಸ್ತೆಯನ್ನ ತಡೆದು ನಿಲ್ಲಿಸಿ ತಮ್ಮ ಒಂದು ಪುಂಡಾಟಿಕೆ ಮಾಡುವಂಥದ್ದು, ಪುಂಡಾಟಿಕೆ ಅಂತ ಹೇಳಿದ್ರೆ ತಮ್ಮ ರೈಡ್ ಮಾಡುವಂತಹದ್ದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿಬಿಟ್ಟಿದೆ. ಈಗ ಈ ನೆಟ್ಟಿಗರು ಈ ವಿಡಿಯೋನ ನೋಡಿ ಸಖತ್ ಗರಂ ಆಗಿ, ನಾವು ನೈಸ್ ರಸ್ತೆಯಲ್ಲಿ ಹೋಗೋದೆ, ನಾವು ನೈಸ್ ರಸ್ತೆಯಲ್ಲಿ ಹೋಗೋದೆ ಸಾಮಾನ್ಯವಾಗಿ ಇಂತಹ ಯಾವುದೇ ಪುಂಡಾಟಗಳು ಬೇಡ, ನಮ್ಮ ಒಂದು ಜಾಗಕ್ಕೆ ಬೇಗ ತಲುಪಲಿ, ಯಾವುದೇ ಸಿಗ್ನಲ್ಸ್ ಇರಲ್ಲ, ಇಂತಹ ವೀಲಿಂಗ್ ಮಾಡುವಂತಹ ಪುಂಡ ಪೋಖರಿಗಳು ಈ ನೈಸ್ ರಸ್ತೆಯಲ್ಲಿ ಬರಲ್ಲ ಅಂತ ಹೇಳಿ. ಆದ್ರೆ ಈಗ ಈ ನೈಸ್ ರಸ್ತೆಯಲ್ಲಿ ಇಂತಹ ಸಮಸ್ಯೆ ಆದ್ರೆ ಸಾಮಾನ್ಯ ರಸ್ತೆಗಳ ಸಮಸ್ಯೆ ಹೇಗೆ, ಸಾಮಾನ್ಯ ಜನರು ಇಂತಹ ಪರಿಸ್ಥಿತಿಯನ್ನ ಹೇಗೆ ಎದುರಿಸ್ತಾರೆ ತಮ್ಮ, ಯಾಕಂದ್ರೆ ಹೆವಿ ವೆಹಿಕಲ್ಸ್ಗಳೇ ಹಿಂದೆ ನೀವು ಆಲ್ರೆಡಿ ನೋಡ್ತಿರ್ಬೋದು ವಿಡಿಯೋದಲ್ಲಿ ಹಿಂದೆ ನಿಂತಿದ್ದಿದ್ದೇ ಹೆವಿ ವೆಹಿಕಲ್ಸ್ಗಳು, ಅವರ ಸಾಮಾನ್ಯವಾಗಿ ತಲುಪಬೇಕಾದಂತಹ ಡೆಸ್ಟಿನೇಷನ್ಗೆ ಎಷ್ಟು ತಡವಾಗಿ ರೀಚ್ ಆಗ್ತಾರೆ ಅದನ್ನ ಕೂಡ ಯೋಚನೆ ಮಾಡಬೇಕು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು ಮತ್ತೆ ಸಂಚಾರಿ ಪೊಲೀಸ್ ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅದನ್ನ ಕಾದ್ ನೋಡ್ಬೇಕಿದೆ. ಇದು Karnataka TV, ಇದು ಕನ್ನಡಿಗರ ಧ್ವನಿ.